ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನಿಂದ ಸುಮಾರು ನಾನೂರು ಕಿಲೋಮೀಟರ್ ದೂರದಲ್ಲಿರುವ ತಮಿಳುನಾಡಿನ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದಾಗಿರುವ ಅಥವಾ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರುವ ಭಾರತ ದೇಶದಲ್ಲಿ ಅತ್ಯಂತ ಎತ್ತರವಾದ ಶಿವಲಿಂಗ ಮಹಾಶಿವಲಿಂಗವಿರುವ Thanjavur ಬೃಹದೀಶ್ವರ ಆಲಯದಲ್ಲಿದ್ದೇವೆ. ಈ ವಿಡಿಯೋದಲ್ಲಿ ನಾವು ತಂಜಾವೂರಿನ ಭಾರತದ ಅತ್ಯಂತ ಎತ್ತರದ ಮಹಾಶಿವಲಿಂಗವಿರುವ ಶ್ರೀ ಬೃಹದೀಶ್ವರ ಆಲಯವನ್ನು ದರ್ಶನ ಮಾಡಿಕೊಳ್ಳುತ್ತಾ ಹಾಗೆ ಇಲ್ಲಿನ ವಿಶೇಷಗಳನ್ನು ತಿಳಿದುಕೊಳ್ಳೋಣ. ನಾವು ಬೆಂಗಳೂರಿನಿಂದ ತಮಿಳುನಾಡಿನ ಹೊಸೂರು, ನಂತರ ಸೇಲಂ ಹಾಗೆ ತಿರುಚಾರಪಲ್ಲಿಯ ಮೂಲಕ ತಂಜಾವೂರನ್ನು ಬಂದು ತಲುಪಿದ್ದೇವೆ. ಈಗ ನಾವೀಗ ತಂಜಾವೂರಿನ ಬೃಹದೀಶ್ವರ ಆಲಯ ಮುಂಭಾಗದಲ್ಲಿರುವ ಗೋಪುರವನ್ನು ನಾವು ಕಾಣಬಹುದಾಗುತ್ತೆ. ಇಲ್ಲಿ ಈ ಗೋಪುರದ ಮುಖಾಂತರ ನಾವು ಈ ಬೃಹದೀಶ್ವರ ಆಲಯದ ಒಳಗಡೆ ನಾವು ಎಂಟ್ರಿ ಆಗ್ಬೋದಾಗುತ್ತೆ. ನಾವು ಈ ದೇವಸ್ಥಾನವನ್ನು ಎಂಟ್ರಿ ಆಗ್ತಾ ಇದ್ದಂಗೆ ಭವ್ಯವಾದ ಅತ್ಯಂತ ಬೃಹದಾಕಾರದ ರಾಜಗೋಪುರಗಳನ್ನು ನಾವಿಲ್ಲಿ ಕಾಣಬಹುದಾಗುತ್ತದೆ. ಈ ಪ್ರಧಾನ ರಾಜಗೋಪುರಗಳಿಂದ ನಾವು ಮೊದಲ ರಾಜಗೋಪುರದಿಂದ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ನಾವು ತಂದಿರುವ ಬ್ಯಾಗ್ಗಳು ಅಥವಾ ಲಗೇಜ್ಗಳು ಅಥವಾ ಏನಾದರೂ ನಾವು ಚಪ್ಪಲಿಗಳನ್ನೇನಾದ್ರು ಇದ್ದರೆ ನಾವು ಈ ಪ್ರಧಾನ ಮೊದಲ ರಾಜಗೋಪುರದ ಎಂಟ್ರಿ ಆದ ನಂತರ ರೈಟ್ ಸೈಡ್ಗೆ ಇದೆಲ್ಲವನ್ನು ನಾವು ಇಲ್ಲಿ ಇಟ್ಟು ನಂತರ ಮುಂದಕ್ಕೆ ದೇವಸ್ಥಾನ ಒಳಗಡೆ ನಾವು ನಂತರದ ರಾಜಗೋಪುರದ ಮುಖಾಂತರ ಎಂಟ್ರಿ ಆಗ್ಬೋದಾಗುತ್ತದೆ. ರೈಟ್ ಸೈಡ್ನಲ್ಲಿರುವ ಲಾಕರ್ಗಳನ್ನು ಉಪಯೋಗಿಸ್ಕೊಳ್ಬೋದಾಗುತ್ತೆ ಈ ನಮ್ಮ ಲಗೇಜ್ಗಳನ್ನ ಅಥವಾ ಚಪ್ಪಲಿಗಳನ್ನ ಇಡೋದಕ್ಕೆ. ನಂತರದ ಎರಡನೇ ರಾಜಗೋಪುರದಿಂದ ನಾವು ದೇವಾಲಯದ ಸಂಕೀರ್ಣದ ಒಳಗಡೆ ನಾವು ಎಂಟ್ರಿ ಆಗ್ಬೋದಾಗುತ್ತೆ. ನಾವು ಈ ದೇವಾಲಯದ ಸಂಕೀರ್ಣದ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಎದುರುಗಡೆ ಬೃಹತ್ ಆಕಾರದಲ್ಲಿ ನಂದಿಯ ವಿಗ್ರಹವನ್ನು ನಾವು ಇಲ್ಲಿ ಕಾಣಬಹುದು. ಅದರ ಎದುರುಗಡೆ ಅತ್ಯಂತ ಬೃಹತ್ ಆಕಾರವಿರುವ ಗರ್ಭಗುಡಿಯ ಗೋಪುರವನ್ನು ನಾವು ಇಲ್ಲಿ ಕಾಣಬಹುದು. ಪ್ರಧಾನ ಆಲಯದ ಗರ್ಭಗೃಹದ ಎದುರುಗಡೆ ಇರುವ ಅತ್ಯಂತ ಬೃಹದಾಕಾರದಲ್ಲಿರುವ ಈ ನಂದಿಯ ವಿಗ್ರಹವನ್ನು ನಾವಿಲ್ಲಿ ಕಾಣ್ತಾ ಇರ್ಬೋದು. ಈ ವಿಗ್ರಹವು ಏಕಶಿಲೆಯಿಂದ ಕೆತ್ತಲಾಗಿರುವ ಈ ವಿಗ್ರಹವು ಸುಮಾರು ಎರಡೂವರೆ ಮೀಟರ್ ಎತ್ತರ, ಸುಮಾರು ಆರು ಮೀಟರ್ ಉದ್ದ, ಹಾಗೆ ಎರಡೂವರೆ ಮೀಟರ್ ಅಗಲ ಸುಮಾರು ಇರುವ ಈ ವಿಗ್ರಹವನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಹಾಗೆ ಈ ಬೃಹತ್ತಾಕಾರವಾಗಿರುವ ಈ ನಂದಿಯ ವಿಗ್ರಹವು ಸುಮಾರು ಇಪ್ಪತ್ತು ಟನ್ಗಳ ತೂಕವಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ.
ಹಾಗೆ ನಂತರ ಇಲ್ಲಿನ ನಂದಿಯನ್ನು ದರ್ಶನ ಮಾಡಿಕೊಂಡು ನಂತರ ಮುಂದಕ್ಕೆ ನಾವು ನಂದಿಯ ಎದುರುಗಡೆ ಇರುವ ಪ್ರಧಾನಾಲಯದ ಮೆಟ್ಟಿಲುಗಳನ್ನು ನಾವು ಹತ್ಕೊಂಡು ನಂತರ ಮುಂದಕ್ಕೆ ಹೋದ ನಂತರ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಹಲವು ದೇವರ ವಿಗ್ರಹಗಳನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಗರ್ಭಗೃಹದ ಮುಂಭಾಗದಲ್ಲಿ ಪ್ರಮುಖವಾಗಿ ನಾವು ಇಲ್ಲಿ ಗಣಪತಿಯನ್ನು ಸಹ ಇಲ್ಲಿ ದರ್ಶನ ಮಾಡಿಕೊಳ್ಳಬಹುದು. ಹಾಗೆ ನಂತರ ಗರ್ಭಗೃಹದ ದ್ವಾರದ ಪಕ್ಕದಲ್ಲಿ ನಾವು ಎರಡೂ ಕಡೆ ಬೃಹತ್ತಾಕಾರದ ಸುಮಾರು ಹದಿನಾರು ಅಡಿಗಳ ಎತ್ತರದಲ್ಲಿರುವ ನಟರಾಜನ ವಿಗ್ರಹಗಳನ್ನು ಸಹ ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ನಂತರ ಗರ್ಭಗೃಹದ ಒಳಗಡೆ ನಾವು ಅತ್ಯಂತ ಎತ್ತರವಾದ ಬೃಹತ್ ಆಕಾರದಲ್ಲಿರುವ ಸುಮಾರು ಮೂರುವರೆ ಮೀಟರ್ ಎತ್ತರದ ಲಿಂಗ ರೂಪದಲ್ಲಿರುವ ಶಿವಲಿಂಗವನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಭಾರತ ದೇಶದಲ್ಲೇ ಅತ್ಯಂತ ಬೃಹತ್ ಆಕಾರದ ಶಿವಲಿಂಗ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಗರ್ಭಗೃಹದಲ್ಲಿ ನಾವು ಬೃಹತ್ ಆಕಾರದಲ್ಲಿರುವ ಶಿವಲಿಂಗವನ್ನು ದರ್ಶನ ಮಾಡಿಕೊಂಡು ನಂತರ ಹೊರಗಡೆ ಬಂದ ತಕ್ಷಣ ನಮಗೆ ಅತ್ಯಂತ ಎತ್ತರದಲ್ಲಿರುವ ಈ ಗರ್ಭಗೃಹದ ವಿಮಾನ ಗೋಪುರವನ್ನು ನಾವಿಲ್ಲಿ ಕಾಣಬಹುದಾಗುತ್ತದೆ. ಈ ವಿಮಾನ ಗೋಪುರದ ಸುತ್ತಲೂ ಅತ್ಯಂತ ಸುಂದರವಾದ ಕೆತ್ತನೆಗಳನ್ನು ನಾವಿಲ್ಲಿ ಅತ್ಯಂತ ಬೃಹತ್ ಆಕಾರದಲ್ಲಿ ಕೆತ್ತಲಾಗಿರುವ ಈ ಅತ್ಯಂತ ಸುಂದರವಾಗಿರುವ ವಿಗ್ರಹಗಳು, ಹಲವಾರು ವಿಗ್ರಹಗಳನ್ನು, ಹಲವಾರು ದೇವರ ಮೂರ್ತಿಗಳನ್ನು ನಾವಿಲ್ಲಿ ಕಾಣಬಹುದಾಗುತ್ತದೆ. ಈ ವಿಮಾನ ಗೋಪುರವು ಅತ್ಯಂತ ಎತ್ತರದ ಹದಿಮೂರು ಅಂತಸ್ತಿನ ಅತ್ಯಂತ ಪುರಾತನವಾದ ಏಕೈಕ ಕ್ಷೇತ್ರವಾಗಿದೆ. ಹಾಗೆ ಈ ಗರ್ಭಗೃಹದ ವಿಮಾನ ಗೋಪುರವು ಸುಮಾರು ಇನ್ನೂರ ಎಂಟು ಅಡಿಗಳು ಎತ್ತರವಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಈ ಗೋಪುರದ ಮೇಲಿರುವ ಗೋಪುರ ಕಲಶವು ಸುಮಾರು ಎಂಬತ್ತು ಟನ್ನುಗಳ ಏಕಶಿಲೆಯಿಂದ ನಿರ್ಮಿಸಲಾಗಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಅತ್ಯಂತ ಪುರಾತನವಾದ ಈ ಬೃಹದೀಶ್ವರ ಆಲಯವನ್ನು ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಪ್ರಮುಖವಾಗಿ ಈ ದೇವಾಲಯವನ್ನು ಚೋಳರ ಕಾಲದಲ್ಲಿ ಒಂದನೇ Rajaraja Chola ನು ನಿರ್ಮಿಸಿದ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಈ ದೇವಾಲಯವನ್ನು ಪ್ರಮುಖವಾಗಿ ಆಗಮಶಾಸ್ತ್ರವನ್ನು ಆಧರಿಸಿ ನಿರ್ಮಿಸಿದರು ಎಂದು ಸಹ ಇಲ್ಲಿ ಹೇಳಲಾಗಿದೆ. ಈ ದೇವಸ್ಥಾನವಿರುವ ತಂಜಾವೂರಿನ ಅತ್ಯಂತ ಬೃಹತ್ ಆಕಾರದಲ್ಲಿ ನಿರ್ಮಾಣಗೊಂಡಿರುವ ಈ ತಂಜಾವೂರಿನ ಬೃಹದೀಶ್ವರ ಆಲಯದ ಸುತ್ತಮುತ್ತಲೂ ಸುಮಾರು ನೂರು ಕಿಲೋಮೀಟರ್ಗಳ ವ್ಯಾಪ್ತಿಯವರೆಗೂ ಯಾವುದೇ ರೀತಿಯ ಗ್ರಾನೈಟ್ ಕ್ವಾರಿಗಳು ಇಲ್ಲ ಎಂದು ಸಹ ಹೇಳಲಾಗಿದೆ. ಈ ಗ್ರಾನೈಟ್ ಕ್ವಾರಿಗಳು ಇಲ್ಲದ ಈ ಸುಮಾರು ನೂರು ಕಿಲೋಮೀಟರ್ಗಳಿಗಿಂತಲೂ ತುಂಬಾ ದೂರದಿಂದ ಈ ಗ್ರಾನೈಟ್ಗಳನ್ನು ಸುಮಾರು ಒಂದು ಲಕ್ಷದ ಮೂವತ್ತು ಟನ್ನುಗಳಷ್ಟು ಗ್ರಾನೈಟ್ಗಳನ್ನು ಇಲ್ಲಿ ಈ ದೇವಸ್ಥಾನದ ನಿರ್ಮಾಣಕ್ಕೆ ಉಪಯೋಗಿಸಲಾಗಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ.
ಈ ದೇವಾಲಯವನ್ನು ಸಂಪೂರ್ಣವಾಗಿ ಗ್ರಾನೈಟ್ನಿಂದ ನಿರ್ಮಿಸಲಾಗಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಯಾವುದೇ ರೀತಿಯ ಸುಣ್ಣವನ್ನಾಗಲಿ, ಸಿಮೆಂಟನ್ನಾಗಲಿ, ಹಾಗೆ ಕಬ್ಬಿಣವನ್ನಾಗಲಿ ಈ ದೇವಾಲಯದ ಸಂಕೀರ್ಣದಲ್ಲಿ ಎಲ್ಲೂ ಉಪಯೋಗಿಸೇ ಇಲ್ಲ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಬೃಹದಾಕಾರದ ಈ ದೇವಸ್ಥಾನದ ಗೋಡೆಗಳಲ್ಲೆಲ್ಲ ಕಡೆ ನಾವು ಅತ್ಯಂತ ಸುಂದರವಾದ ಬೃಹತ್ತಾಕಾರದ ಮೂರ್ತಿಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೆ ತಮಿಳು ಲಿಪಿಗಳನ್ನು ಸಹ ಇಲ್ಲಿ ನಾವು ಈ ಗೋಡೆಗಳ ಮೇಲೆ ಕೆತ್ತಲಾಗಿರುವ ತಮಿಳು ಲಿಪಿಗಳನ್ನು ಸಹ ಇಲ್ಲಿ ನಾವು ಕಾಣಬಹುದಾಗುತ್ತದೆ. ಭಾರತದ ಹಲವಾರು ವಾಸ್ತುಶಿಲ್ಪ ಕಲೆಗಳಲ್ಲಿ ಅತ್ಯಂತ ವೈಭವವಾಗಿ ಕಟ್ಟಲಾದ ಈ ದೇವಾಲಯ ಸಂಕೀರ್ಣವನ್ನು ವಿಶ್ವದ ಪಾರಂಪರಿಕ ಸ್ಥಳಗಳಲ್ಲಿ ಒಂದಾಗಿದೆ ಎಂದು ಸಹ ಇಲ್ಲಿ ಹೇಳಲಾಗಿದೆ. ಇದನ್ನು ಗ್ರೇಟ್ ಲಿವಿಂಗ್ ಚೋಳ ಟೆಂಪಲ್ಸ್ ಎಂದು ಸಹ ಹೇಳಲಾಗಿದೆ. ಶೈವ ದೇವಾಲಯವಾಗಿದ್ದರೂ ಪ್ರಮುಖವಾಗಿ ಇಲ್ಲಿ ಎಲ್ಲ ದೇವತೆಗಳ ವಿಗ್ರಹಗಳನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ನಂತರ ನಾವು ಈ ದೇವಾಲಯದ ಸಂಕೀರ್ಣದ ಒಳಗಡೆ ಹಲವಾರು ಉತ್ಸವ ಮೂರ್ತಿಗಳನ್ನು ಹಾಗೆ ಹಲವಾರು ಶಿವಲಿಂಗಗಳನ್ನು ಸ್ಥಾಪನೆಗೊಂಡಿರುವ ಅದನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಹಾಗೆ ದಕ್ಷಿಣಾಮೂರ್ತಿ, ಸೂರ್ಯ, ಹಾಗೆ ಚಂದ್ರ, ಹಾಗೆ ಇಂದ್ರ, ಅಗ್ನಿ, ಯಮ, ವರುಣ, ವಾಯು, ಕುಬೇರ ಇನ್ನಿತರ ದೇವತೆಗಳ ವಿಗ್ರಹಗಳನ್ನು ಸಹ ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಬೆಂಗಳೂರಿನಿಂದ ಸುಮಾರು ನಾನೂರು ಕಿಲೋಮೀಟರ್ ದೂರದಲ್ಲಿರುವ ತಮಿಳುನಾಡಿನಲ್ಲಿರುವ ಈ Thanjavur ಬೃಹದೀಶ್ವರ ಆಲಯವನ್ನು ನಾವು ಬೆಂಗಳೂರಿನಿಂದ ಹೊಸೂರು, ಕೃಷ್ಣಗಿರಿ ಹಾಗೆ ಸೇಲಂ, ತಿರುಚಾರಪಲ್ಲಿಯ ಮೂಲಕ ತಂಜಾವೂರನ್ನು ತಲುಪಿ ನಂತರ ಇಲ್ಲಿನ ಬೃಹದೀಶ್ವರ ಆಲಯವನ್ನು ನಾವಿಲ್ಲಿ ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ನಾವು ಇಲ್ಲಿಗೆ ತಂಜಾವೂರಿಗೆ ರೈಲಿನ ಮುಖಾಂತರವೂ ಸಹ ಬರ್ಬೋದಾಗುತ್ತದೆ. ರೈಲಿನ ಸೌಕರ್ಯವೂ ಸಹ ಇಲ್ಲಿಗೆ ಇದೆ. ಹಾಗೆ ರಸ್ತೆಯ ಮುಖಾಂತರ ಬಸ್ಸಿನ ಸೌಕರ್ಯವೂ ಸಹ ನಮಗೆ ಬೆಂಗಳೂರಿನಿಂದ ಬರ್ಬೋದಾಗುತ್ತದೆ. ಹಾಗೆ ಈ ಬೃಹದೀಶ್ವರ ಆಲಯವನ್ನು ನಾವು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ, ಹಾಗೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ ನಾವು ದರ್ಶನ ಮಾಡಿಕೊಳ್ಳಬಹುದಾಗುತ್ತದೆ. ಈ ತಂಜಾವೂರಿನಲ್ಲಿ ನಾವು ಈ ಬೃಹದೀಶ್ವರ ಆಲಯದೊಂದಿಗೆ ಇನ್ನಿತರ ಸ್ಥಳಗಳಾದ ತಂಜಾವೂರಿನ ಮರಾಠ ಪ್ಯಾಲೇಸ್, ಹಾಗೆ ಸರಸ್ವತಿ ಮಹಲ್ ಲೈಬ್ರರಿ, ಗಂಗೈಕೊಂಡ ಚೋಳಾಪುರಂ, ಹಾಗೆ ವಿಜಯನಗರ ಕೋಟೆ, ಹಾಗೆ ಇನ್ನಿತರ ಸ್ಥಳಗಳನ್ನು ನಾವಿಲ್ಲಿ ಕಾಣಬಹುದಾಗುತ್ತದೆ. ಹಾಗೆ ಹತ್ತಿರದಲ್ಲಿ ಬೃಹತ್ ಆಕಾರದಲ್ಲಿರುವ ಐರಾವತೇಶ್ವರ ದೇವಸ್ಥಾನವನ್ನು ಸಹ ಈ ತಂಜಾವೂರಿನ ಸಮೀಪದಲ್ಲಿ ನಾವು ಕಾಣಬಹುದಾಗುತ್ತದೆ.
ತಂಜಾವೂರಿನಲ್ಲಿರುವ ಬೃಹದೀಶ್ವರ ದೇವಸ್ಥಾನ ಅಥವಾ ಪೆರಿಯ ಕೋವಿಲ್ big temple ಎಂದು ಕರೆಯಲಾಗುವ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಈ Kannada Dream World ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ.